ಒಂದಿದೆ ಸರ್, ಆಫ್ಟರ್ puneethrajkumar ಅವರ ಸಾವಾದ ಮೇಲೆ ಜಿಮ್ಗಳಿಗೆ ಹೋಗಿ ವರ್ಕೌಟ್ ಮಾಡೋದು, ಸಿಕ್ಕಾಪಟ್ಟೆ ವರ್ಕೌಟ್ ಮಾಡೋದ್ರಿಂದ ಹಾರ್ಟ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಅನ್ನೋ ಥರದ್ದು ಒಂದು ಭಾವನೆ ಇದೆ ಇವತ್ತು. ನಿಜವಾ ಸರ್ ಅದು?
ಅದೇ ನಾನು ಹೇಳಿದೆಲ್ಲ, ಇವಾಗ ಏನಂತಂದರೆ ಫುಲ್ ಫಾಸ್ಟ್ ಲೈಫ್ ಸ್ಟೈಲ್, ಯಾವುದೋ ಒಂದು ರೆಗ್ಯುಲಾರಿಟಿ ಇಲ್ಲ. ಇವತ್ತು ಬೇಗ ಬರಬೇಕು, ಮತ್ತು ಅದನ್ನು ಒಂದು ಜೀವನ ಲೈಫ್ ಸ್ಟೈಲ್ ಒಂದು ರೀತಿಯಾಗಿ ಕನ್ವರ್ಟ್ ಮಾಡಲ್ಲ.
ಸಿಕ್ಸ್ ಪ್ಯಾಕ್ ಬೇಗ ಬಂದ್ಬಿಡ್ಬೇಕು 6 ಡೇಸಲ್ಲಿ. ಹಾಂ, ಹ್ಞೂ,
ಈಗ ನಾನು ಎಕ್ಸಸೈಸ್ ಮಾಡೋದಿದ್ರೆ ನಾನು ಡೈಲಿ ಎಕ್ಸಸೈಸ್ ಮಾಡಬೇಕು. ಇಲ್ಲ ನಾನು ಒಂದು ಪಾರ್ಟಿ, ಇವತ್ತೊಂದು ಪಾರ್ಟಿ ಮಾಡೋಣ, ನಾಳೆ ಕಾಂಪನ್ಸೇಷನ್ ಆಗಿ ಅದಕ್ಕೆ ಜಾಸ್ತಿ ಎಕ್ಸಸೈಸ್ ಮಾಡಿ ಅದನ್ನು ಬರ್ನ್ ಮಾಡೋಣ, ಈ ಥರ ಒಂದು ನಮ್ಮಲ್ಲಿ ಇದೆ.
ಎಕ್ಸಸೈಸ್ ಜಾಸ್ತಿ.
ಡೈಲಿ ಅದು ರೆಗ್ಯುಲರ್ ಆಗಿ ಹೇಗೆ ನಾವು ಹೇಗೆ ಬ್ರಷ್ ಮಾಡ್ತೀವಿ, ಸ್ನಾನ ಮಾಡ್ತೀವಿ, ಅದು ರೆಗ್ಯುಲಾರಿಟಿ ಇರಲ್ಲ. ಈಗ ಬಾಡಿ ಏನು ಮಾಡುತ್ತೆ ಅಂತಂದರೆ ರೆಗ್ಯುಲಾರಿಟಿ ಇರಬೇಕು ಯಾವಾಗಲೂ ಹಾಗೆ.
ಹ್ಞೂ
ನಮ್ಮ ನಿದ್ರೆನೂ ರೆಗ್ಯುಲರ್ ಆಗಿರಬೇಕು, ಊಟ ತಿಂಡಿ, ಯಾವಾಗ ಬಾಡಿಗೆ ಸ್ಟ್ರೆಸ್ ಆಗಲ್ಲ. ಯಾವಾಗ ಇರೆಗ್ಯುಲರ್ ಆಗುತ್ತೆ ಅಂದರೆ ಬಾಡಿ ಹ್ಯಾಸ್ ಟು ಅಡ್ಯಾಪ್ಟ್. ಈಗ ಫಾರ್ ಎಕ್ಸಾಂಪಲ್ ನೀವು ಡೈಲಿ ರನ್ನಿಂಗ್ ಮಾಡ್ತಾ ಇದ್ದರೆ, ಡೈಲಿ ಎಕ್ಸಸೈಸ್ ಮಾಡ್ತಾ ಇದ್ದರೆ, ನಿಮ್ಮ ಹಾರ್ಟ್ ಏನು ಮಾಡುತ್ತೆ, ಪಂಪ್ ಮಾಡಿ ಬ್ಲಡ್ನ ಸರಿಯಾಗಿ ಎಲ್ಲ ಅಂಗಾಂಗಗಳಿಗೆ ಸರ್ಕ್ಯುಲೇಟ್ ಮಾಡ್ತಾ ಇರುತ್ತೆ.
ಹ್ಞೂ
ಸೊ ಹಾರ್ಟ್ ಎಫಿಷಿಯನ್ಸಿ ಜಾಸ್ತಿ ಆಗ್ತದೆ ಹಾರ್ಟ್. ಸೊ ನೀವು ಎಕ್ಸಸೈಸ್ ಮಾಡದೆ ಸಡನ್ನಾಗಿ ಎಕ್ಸಸೈಸ್ ಮಾಡಿದರೆ ಬೇಗ ಸುಸ್ತಾಗುತ್ತೆ.
ಹಾಂ, ಬಡಿತನೂ ಜೋರಾಗುತ್ತೆ.
ನೀವು ರೆಗ್ಯುಲರ್
ಹಾಂ,
ಆಗಿ ಎಕ್ಸಸೈಸ್ ಮಾಡ್ತಾ ಇದ್ದರೆ ನಿಮ್ಮ ಹಾರ್ಟಿದ್ದು ಏನಿದೆ ಎಫಿಷಿಯನ್ಸಿ, ಎನರ್ಜಿ ಯುಟಿಲೈಸೇಷನ್ ಎಫಿಷಿಯನ್ಸಿ ಏನಿದೆ ಅದು ಜಾಸ್ತಿ ಆಗುತ್ತೆ.
ಹ್ಞೂ
ಸೊ ಎದೆ ಬಡಿತ ಅಷ್ಟು ಬೇಗ ಜಾಸ್ತಿ ಆಗಲ್ಲ, ನಿಮಗೆ ಅಷ್ಟು ಬೇಗ ಸುಸ್ತಾಗಲ್ಲ, ಹಾರ್ಟ್ ಈಸಿಯಾಗಿ ಎಲ್ಲ ಕಡೆಗೆ ಸರ್ಕ್ಯುಲೇಟ್ ಮಾಡ್ತಾ ಇರುತ್ತೆ. ರಕ್ತನಾಳಗಳು ಇಲ್ಯಾಸ್ಟಿಕ್ ಆಗಿರ್ತವೆ.
ಹ್ಞೂ
ಸೊ ಬ್ಲಡ್ಡು ಎಕ್ಸ್ಪ್ಯಾಂಡ್ ಆಗೋದು, ಚಿಕ್ಕದಾಗೋದು, ಎಕ್ಸ್ಪ್ಯಾಂಡ್ ಆಗೋದು, ಚಿಕ್ಕದಾಗೋದು. ಮಸಲ್ಸಿಗೆಲ್ಲ ಬೇಕಾದಷ್ಟು ಬ್ಲಡ್ ಸರ್ಕ್ಯುಲೇಷನ್ ರೀಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಮಸಲ್ಸ್ ಆಲ್ಸೋ ಎನರೋಬಿಕ್ ಥ್ರೆಶೋಲ್ಡ್ ಅಂತ ಹೇಳ್ತೀವಿ ನಾವು. ಸುಸ್ತಾಗೋದು, ಈಗ ಒಬ್ಬ ಮನುಷ್ಯನಿಗೆ ಸುಸ್ತಾಗುತ್ತೆ ಎಕ್ಸಸೈಸ್ ಮಾಡೋ, ರನ್ನಿಂಗ್ ಮಾಡ್ಕೊಂಡು ಹೋದಾಗ ಒಬ್ಬ ಮನುಷ್ಯನಿಗೆ ಸುಸ್ತಾಗುತ್ತೆ. ಒಬ್ಬ ಡೈಲಿ ರನ್ನಿಂಗ್ ಮಾಡ್ತವನಿಗೆ 3 ಕಿಲೋಮೀಟರ್ 4 ಕಿಲೋಮೀಟರ್ ರನ್ ಮಾಡಿದ್ರು ಏನಾಗಲ್ಲ.
ಏನಾಗಲ್ಲ. ಹೌದು.
ಆದರೆ ಸಡನ್ನಾಗಿ ಒಂದು ತಿಂಗಳು ಅವ್ನು ರನ್ನಿಂಗ್ ಮಾಡ್ದೇ ಸಡನ್ನಾಗಿ ಒಂದು 3 ಕಿಲೋಮೀಟರ್ 4 ಮಾಡಿದ್ರೆ ಇಮಿಡಿಯೇಟ್ ಸುಸ್ತಾಗಿ ತಲೆ ಸುತ್ತು ಬಂದು ಬೀಳ್ಬೋದು. ಅದಕ್ಕೆ ಎನರೋಬಿಕ್ ಥ್ರೆಶೋಲ್ಡ್ ಅಂದರೆ ಆಕ್ಸಿಜನ್ ಸಾಕಾಗಲ್ಲ ಮಸಲ್ಸಿಗೆ. ಆವಾಗ ಲ್ಯಾಕ್ಟೇಟ್ಸ್ ಅಂತ ಪ್ರೊಡ್ಯೂಸ್ ಆಗ್ತವೆ. ಲ್ಯಾಕ್ಟೇಟ್ಸ್ ಪ್ರೊಡ್ಯೂಸ್ ಆಗ್ತಾರೆ, ರಕ್ತನಾಳ ಅಗಲ ಆಗಿ BP ಎಲ್ಲ ಲೋ ಆಗಿ ಕೊಲ್ಯಾಪ್ಸ್ ಆಗೋಂಥ ಸಾಧ್ಯತೆ ಇರುತ್ತೆ.
ಸೊ ರೆಗ್ಯುಲಾರಿಟಿ ಇರಬೇಕು ವರ್ಕೌಟ್ಸಲ್ಲಿ.
ರೆಗ್ಯುಲಾರಿಟಿ ಇರಬೇಕು.
ಆ್ಯಂಡ್ ಕೆಲವ್ರು ಏನು ಮಾಡ್ತಾರೆ ಸರ್, ಮಸಲ್ಸ್ ಬೇಗ ಬಿಲ್ಡ್ ಆಗಬೇಕು ಅಂತ ಅಗತ್ಯಕ್ಕಿಂತ ಹೆಚ್ಚು ವೆಯ್ಟ್ಗಳನ್ನ ಲಿಫ್ಟ್ ಮಾಡೋದು.
ಹಾಂ, ಅದೇ ಈಗ ನೋಡಿ, ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡಬೇಕಾದ್ರೆ ಏನಾಗುತ್ತೆ ಅಂತಂದರೆ ರಕ್ತನಾಳಗಳೆಲ್ಲ ಹೆಲ್ದಿಯಾಗಿರ್ತವೆ, ಇಲ್ಯಾಸ್ಟಿಕ್ ಆಗಿರ್ತವೆ.
ಹ್ಞೂ ಹ್ಞೂ
ಸೊ ಏನು ರಕ್ತನಾಳದಲ್ಲಿ ಕೋಟಿಂಗ್ ಆಗಿರ್ತದೆ, ಏನು ಕೊಲೆಸ್ಟ್ರಾಲ್ ನಮ್ಮ ರೈಲಿ ವೇರ್ ಆ್ಯಂಡ್ ಟೇರಲ್ಲಿ ಏನು ಕೋಟಿಂಗ್ ಅದು ರಿಮೂವ್ ಆಗ್ತಾ ಇರ್ತದೆ, ಡೆಪಾಸಿಟ್ ಆಗ್ತದೆ, ರಿಮೂವ್ ಆಗ್ತಾ ಇರ್ತದೆ, ಈ ಥರ ಆಗ್ತಾ ಇರ್ತದೆ, ಎಲ್ಲ ಹೆಲ್ದಿ ಇರುತ್ತೆ, ಇಲಾಸ್ಟಿಸಿಟಿ ಮೇಂಟೈನ್ ಆಗಿರುತ್ತೆ. ಅದೇ ನೀವು ಎಕ್ಸಸೈಸ್ ಮಾಡ್ದೇನೆ ಒಂದು ಫೈನ್ ಡೇ ನಿಮಗೆ ರಿಯಲೈಸೇಷನ್ ಆಯಿತು, ಓ ನನಗೆ 6 ಪ್ಯಾಕ್ಸ್ ಇವತ್ತು ಬರಬೇಕು, ಚೆನ್ನಾಗಿ ಎಕ್ಸಸೈಸ್ ಮಾಡು, ಆವಾಗ ಏನಾಗುತ್ತೆ, ರಕ್ತನಾಳ ಅಡ್ಯಾಪ್ಟ್ ಆಗಿರಲ್ಲ.
ಹ್ಞೂ ಹ್ಞೂ
ಸೊ ರಕ್ತನಾಳಗಳು ಎಕ್ಸ್ಪ್ಯಾಂಡ್ ಆದಾಗ, ಈಗ ಫಾರ್ ಎಕ್ಸಾಂಪಲ್ ಏನು ಹೇಳ್ಬೋದು ಅಂತಂದರೆ, ಈ rubber band expand ಆದಾಗ ಇಡೀ ಆ ರಬ್ಬರ್ ಬ್ಯಾಂಡ್ ಇಡೀ ಎಕ್ಸ್ಪ್ಯಾಂಡ್ ಆಗಬೇಕು. ಸೊ ರಬ್ಬರ್ ಬ್ಯಾಂಡಿಗೆ ಒಂದು ಪೇಂಟ್ ಹಾಕಿದರೆ ನಾವು ರಬ್ಬರ್ ಬ್ಯಾಂಡ್ ಎಕ್ಸ್ಪ್ಯಾಂಡ್ ಆಗುತ್ತೆ, ಪೇಂಟ್ ಎಕ್ಸ್ಪ್ಯಾಂಡ್ ಆಗುತ್ತಾ?
ಹೌದು, ಇಲ್ಲ, ಆಗಲ್ಲ.
ಆಗಲ್ಲ. So there is a gap between rubber band and paint. That's what happens. ನಾವು ಎಕ್ಸಸೈಸ್ ಮಾಡುವಾಗ ಹೋಮೋಜಿನಸ್ ಆಗಿರಲ್ಲ, ರಕ್ತನಾಳಗಳ ಮೈ ಏನಿದೆ ಅದು ಹೋಮೋಜಿನಸ್ ಆಗಿರಲ್ಲ, ಅಲ್ಲಿ ವೇರ್ ಆ್ಯಂಡ್ ಟೇರ್ ಆಗಿ ಕ್ರ್ಯಾಕ್ ಫಾರ್ಮೇಷನ್ ಆಗುತ್ತೆ. ಕ್ರ್ಯಾಕ್ ಫಾರ್ಮೇಷನ್ ಆದರೆ ಅದಕ್ಕೆ ಡಿಸೆಕ್ಷನ್ ಅಂತ ಹೇಳ್ತೀವಿ. ಅದೇ ಥರ ಹಾರ್ಟ್ನಲ್ಲಿನೂ ಅಷ್ಟೇ, ಹಾರ್ಟ್ ದೊಡ್ಡ ಜಾಸ್ತಿ ಎಕ್ಸಸೈಸ್ ಮಾಡೋ ಹಾರ್ಟಿಗೆ ಹೋಗುವಂಥ ರಕ್ತನಾಳ ಎಕ್ಸ್ಪ್ಯಾಂಡ್ ಆಗಿ ಶೇರಿಂಗ್ ಆಗಿ ಅದ್ರ ಡಿಸೆಕ್ಷನ್ ಅಂತ ಆಗುತ್ತೆ. ಅಂದರೆ ಕಟ್ ಆಗುತ್ತೆ, ಒಳಮೈ ಹರಿದೋಗುತ್ತೆ, ಅಲ್ಲಿಗೆ ಕ್ಲಾಟ್ ಫಾರ್ಮೇಷನ್ ಆಗುತ್ತೆ. ಕ್ಲಾಟ್ ಫಾರ್ಮೇಷನ್ ಆಗಿ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೆ ಯಾವಾಗಲೂ ನಮ್ಮನ್ನ ಟ್ಯೂನ್ ಅಪ್ ಮಾಡಬೇಕು. ಎಕ್ಸಸೈಸ್ ಮಾಡೋ ಮೊದಲು ನಮ್ಮ ಜಾಯಿಂಟ್ಸ್ನೆಲ್ಲ ನಾವು ಸ್ವಲ್ಪ ಫ್ರೀ ಮಾಡ್ಕೊಳ್ಬೇಕು, ಸ್ವಲ್ಪ ವಾಕ್ ಮಾಡಿ ವಾರ್ಮ್ ಅಪ್, ಬಾಡಿನ ವಾರ್ಮ್ ಅಪ್ ಮಾಡಬೇಕು.
ವಾರ್ಮ್ ಅಪ್ ಮಾಡಿ.
ನಮ್ಮ ರಕ್ತನಾಳಗಳನ್ನ ಹದಬರಿಸ್ಬೇಕಾಗುತ್ತೆ, ಜಾಸ್ತಿ ಎಕ್ಸಸೈಸಿಗೆ ಪ್ರಿಪೇರ್ ಮಾಡಬೇಕಾಗುತ್ತೆ. ಸಡನ್ನಾಗಿ ನೀವು ಈ ಚಿಕ್ಕ ಮಕ್ಕಳಲ್ಲಿ ಓಕೆ, ಯಾಕಂದರೆ ಅವರು ತುಂಬ ಬೇಗ ಅಡ್ಯಾಪ್ಟ್ ಆಗ್ತಾರೆ. ಬಟ್ ನಾವು ಏಜ್ ಆಗ್ತಾ ಆದಾಗೆ ನಮ್ಮ ಬಾಡಿ ಸ್ಟಿಫ್ ಆಗ್ತಾ ಹೋಗುತ್ತೆ, ಯಾಕಂದರೆ ಅದೆಲ್ಲ ರಕ್ತನಾಳಗಳೆಲ್ಲ ಹಾರ್ಡಾಗ್ತವೆ, ಏಜ್ ರಿಲೇಟೆಡ್ ಹಾರ್ಡಾಗ್ತಾ ಬರ್ತದೆ, ಆ ಇಲಾಸ್ಟಿಸಿಟೀಸ್ ಇರಲ್ಲ. ಆವಾಗ ನಾವು ವಾರ್ಮ್ ಅಪ್ ಜಾಸ್ತಿ ಜಾಸ್ತಿ ಮಾಡಬೇಕಾಗುತ್ತೆ. ಸಡನ್ನಾಗಿ ನಾವು ಹೋಗಿ ಎಕ್ಸಸೈಸ್ ಮಾಡಿದರೆ ಈ ಥರ ಆರ್ಟೀರಿಯಲ್ ಡಿಸೆಕ್ಷನ್ ಅಂತ ಹೇಳ್ತೀವಿ, ಸಡನ್ನಾಗಿ ಒಳಮೈ ಹರಿದೋಗಿ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ. ಪ್ಲಾಕ್ ರಪ್ಚರ್ ಅಂತ ಹೇಳ್ತೀವಿ, ಏನು ಕೊಲೆಸ್ಟ್ರಾಲ್ ಒಳಗಡೆ ಡೆಪಾಸಿಟ್ ಆಗಿರ್ತವೆ ಅದು ಎಕ್ಸ್ಪ್ಯಾಂಡ್ ಆಗಲ್ಲ, ರಕ್ತನಾಳಗಳು ಎಕ್ಸ್ಪ್ಯಾಂಡ್ ಆಗ್ತವೆ, ಅದು ಎಕ್ಸ್ಪ್ಯಾಂಡ್ ಆಗ ಅದು ಒಂಥರ ಹಾರ್ಡ್ ಇರ್ತವೆ, ಅದು ಎಕ್ಸ್ಪ್ಯಾಂಡ್ ಆದಾಗ ಅದು ಕಟ್ಟಾಗಿ ಓಪನ್ ಆಗಿ ಅಲ್ಲಿ ಬ್ಲಡ್ ಕ್ಲಾಟ್ ಫಾರ್ಮೇಷನ್ ಆಗ್ತದೆ.